ಕಳೆದ ಮೂರು ಸಲಕ್ಕಿಂತ ಈ ಬಾರಿ ಚುನಾವಣೆ ನಿಮಗೆ ಡಿಫ್ರೆಂಟ್ ಅನ್ನಿಸ್ತಾ ಇದೆಯಾ ಏನಾದರೂ?
ನಿಮಗೆ ಮಾಧ್ಯಮದ ಸ್ನೇಹಿತರಿಗೆ ಡಿಫ್ರೆಂಟ್ ಅನ್ನಿಸ್ತಾ ಇರ್ಬೋದು, ನನಗೇನು ಹೊಸ್ದಾಗಿ ಕಾಣಿಸ್ತಾ ಇಲ್ಲ.
Okay, same.
ಇದು ನಾನು ಮೂರನೇ ಚುನಾವಣೆಯನ್ನು ನನ್ನ ವೈಯಕ್ತಿಕವಾಗಿ ನಾನು ಎದುರಿಸ್ತಾ ಇದ್ದೇನೆ. ಸೊ ನನ್ನ ಅನುಭವದಲ್ಲಿ ಎಲ್ಲ ರೀತಿಯ ಚುನಾವಣೆಗಳನ್ನು ನೋಡಿದ್ದೇನೆ. ಬಹುಶಃ ಈ ಚುನಾವಣೆಯಲ್ಲಿ ಇಡೀ ಕ್ಷೇತ್ರದಲ್ಲಿ ಜನ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದಾರೆ, ನನಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಮತಗಳು ನಮಗೆ ಬರೋದಿಲ್ಲ ಅಂತಿದ್ದೋ ಅಂಥ ಮತಗಳು ಕೂಡ ಇವತ್ತು ನನ್ನನ್ನು ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು ನನಗೆ ಆಶ್ಚರ್ಯ ತರ್ತಾ ಇದೆ.
ಹ್ಞೂ ಕಳೆದ ಮೂರು ಸಲದ್ದು ಕೂಡ ನಿಮ್ಮ ಅಂದರೆ ಮತಗಳ ಅಂತರವನ್ನು ನೋಡ್ತಾ ಹೋದರೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗಿದೆ. Fifty thousand fifty thousand fifty thousand ಇವತ್ತು ಎರಡು ಲಕ್ಷಕ್ಕೆ ಬಂದು ನಿಂತಿದೆ ಮತಗಳ ಅಂತರ ಅನ್ನೋಂಥದ್ದು. ಈ ಬಾರಿ ಸಾಧಾರಣ ಎಷ್ಟು ಅಂತರ ಅಂತ ಹೇಳ್ತಾ ಇದ್ದೀರಿ?
ಕಳೆದ ಮೂರು ಬಾರಿ ಚುನಾವಣೆಗಿಂತ ಅತಿ ಹೆಚ್ಚು ಮತಗಳ ಅಂತರದಿಂದ ನನ್ನ ಜನ ಆಶೀರ್ವಾದ ಮಾಡಿ ಗೆಲ್ಲಿಸ್ತಾರೆ.
ಹ್ಞೂ
ಅದರ ಬಗ್ಗೆ ನಿಮ್ಗೆ ಯಾರಿಗೂ ಕೂಡ ಅನುಮಾನ ಬೇಡ. ನನ್ನ ಕೆಲಸಕ್ಕೆ ಕೂಲಿ ಕೊಡುವಂಥದ್ದನ್ನು ಜನ ಖಂಡಿತ ಆಶೀರ್ವಾದ ಮಾಡ್ತಾರೆ. ಬೇರೆ ಏನೇನು ವಿಚಾರ ಇಲ್ಲ ನನ್ನ ಹತ್ರ.
ಹ್ಞೂ ಹ್ಞೂ ನಿಮಗೆ ಡಿ ಕೆ ಸುರೇಶ್ ಅವರಿಗೆ ಡಿ ಕೆ ಶಿವಕುಮಾರ್ ಅವರೇ ಪ್ರಬಲ ಬಲ, ಅವರಿಲ್ಲ ಅಂದರೆ ಪ್ರತಿ ಹೆಜ್ಜೆನೂ ಕೂಡ ಕಷ್ಟ ಆಗತ್ತೆ.
ನೋಡಿ, ನಾನು ಡಿ ಕೆ ಶಿವಕುಮಾರ್ ಅವರ ಸಹೋದರ. ಸೊ ಹಾಗಾಗಿ ಅವ್ರು ನನ್ನ ಬೆನ್ನಾಗಿ ಇರಲೇಬೇಕು, ಬೆನ್ನೆಲುಬಾಗಿ ಇರಲೇಬೇಕು. ಅದನ್ನು ಬೇರೆಯವರು ಬೇರೆಯವರು ಒಬ್ಬೊಬ್ಬರು ಒಂದೊಂಥರ ವ್ಯಾಖ್ಯಾನ ಮಾಡ್ತಾರೆ ಅಂಥೇಳಿ ನಾನು ನನ್ನ ವಿಚಾರಧಾರೆಗಳನ್ನು ಅಥವಾ ನನ್ನ ಸಹೋದರನ ಬೇರೆ ವಿಚಾರಗಳನ್ನು ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ.
ಸಹಜ.
ರಾಜಕೀಯವಾಗಿ ಅವರೇ ನನ್ನ ಬೆನ್ನೆಲುಬು. ಸೊ ಹಾಗಾಗಿ ಎಲ್ಲ ವಿಚಾರಗಳು ಕೂಡ ಪಾರದರ್ಶಕವಾಗಿದೆ.
ಪ್ರತಿ ಬಾರಿ ಚುನಾವಣೆಯಲ್ಲಿ ಒನ್ ಸೈಡೆಡ್ ಅನ್ನುವ ರೀತಿಯಲ್ಲಿದ್ದರೂ ಕೂಡ ಈ ಬಾರಿ ಒಂದಷ್ಟು ಗೆಲುವಿಗೆ ಡಿ ಕೆ ಸುರೇಶ್ ಅವರಿಗೆ ಕಷ್ಟ ಆಗಬಹುದು ಅನ್ನುವಂತಹ ಒಂದು ಸವಾಲು ಎದುರಾಗಿದೆ ಅನ್ನುವಂಥ ಮಾತುಗಳಿದೆ.
ಅದು ಬೇರೆಯವರ ಅಭಿಪ್ರಾಯದಲ್ಲಿ, ಬಿ ಜೆ ಪಿಯವರ ಅಭಿಪ್ರಾಯದಲ್ಲಿ, ಜನತಾದಳದವರ ಅಭಿಪ್ರಾಯದಲ್ಲಿ ಅವ್ರಿಗೆ ಹಂಗನ್ಸಿದೆ. ಕ್ಷೇತ್ರದ ಮತದಾರರ ಅಭಿಪ್ರಾಯದಲ್ಲಿ ಸ್ಪಷ್ಟವಾಗಿದೆ, ಕೆಲಸ ಮಾಡೋರಿಗೆ ಓಟ್ ಹಾಕಬೇಕು, ಯಾರು ಕೆಲಸ ಮಾಡಿ ಜನರ ಜೊತೆ ಇದ್ದಾರೆ ಅವ್ರಿಗೆ ಓಟ್ ಹಾಕಬೇಕು ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ.
ಹ್ಞೂ ಹ್ಞೂ
ಅದರಲ್ಲಿ ಯಾವುದೇ ಗೊಂದಲಗಳಿಲ್ಲ.
ಹ್ಞೂ ಡಿ ಕೆ ನೋಟು ಡಾಕ್ಟರ್ಸ್ ಮತ ಓಟು ಅನ್ನೋ ರೀತಿಯಲ್ಲಿ ಮಾತುಗಳು ಕ್ಷೇತ್ರದಲ್ಲೂ ಒಂದಷ್ಟು
ಕ್ಷೇತ್ರದಲ್ಲ ಕ್ಷೇತ್ರದಲ್ಲ ಯಾವ ವಿರೋಧಿ ನಾಯಕರುಗಳು
ಹಾಂ ಹೊರಗಡೆ, ಕ್ಷೇತ್ರದಲ್ಲಲ್ಲ. ಹಾಂ
ದಿನ ಬೆಳಗ್ಗೆ ಎದ್ದು ಪ್ರೊಡಕ್ಷನ್ನು ಪ್ರೊಡ್ಯೂ production, script writing, directions, acting ಮಾಡ್ತಾ ಇದ್ದಾರೋ ಅವರ ಹೇಳಿಕೆಗಳು ಅವರ ಹೇಳಿಕೆಗಳನ್ನೆಲ್ಲ ನಾನು ಗಂಭೀರವಾಗಿ ತಗೋತೀನಿ ಅಂತನೂ ಅನ್ಕೋಬೇಡಿ. ಜನನೂ ಅದನ್ನು ತಿರಸ್ಕಾರ ಮಾಡಿರುವಂಥವ್ರು. ಜನ ಸಂಪೂರ್ಣವಾಗಿ ಆ ಎಲ್ಲವರನ್ನೂ ಕೂಡ ತಿರಸ್ಕಾರ ಮಾಡಿದ್ದಾರೆ. ಸೊ ಹಾಗಾಗಿ ಈ ವಿಚಾರಗಳು ಏನಿದ್ರು ಕೂಡ ಅವರ ಯಾವುದು ಮನಸ್ಸಿನಲ್ಲಿ ಏನೋ ಒಂಥರ ಇದು ಹೇಳ್ತಾರಲ್ಲ, ಅವ್ರದ್ದೇ ಆದಂಥ ಸಂತೋಷ, ಅವ್ರ ಮನಸ್ಸಿನಲ್ಲಿ ಅವರೇ ಖುಷಿ ಪಟ್ಕೊಳ್ಳೋದಕ್ಕೋಸ್ಕರ ಹೇಳ್ಕೊಳ್ಳತಕ್ಕಂಥದ್ದು, ಅಥವಾ ಯಾರೋ ಅವ್ರ ಹಿಂಬಾಲಕರಿಗೆ ಖುಷಿ ಕೊಡೋವಂಥ ತಂತ್ರಗಾರಿಕೆ ಅಷ್ಟೆ, ಬೇರೇನೂ ಇಲ್ಲ.